ಆಮೇಲೆ ವಿದ್ಯಾರ್ಥಿಗಳು, ಫಸ್ಟ್ ವಿದ್ಯಾರ್ಥಿಗಳಿಗೆ ಅನ್ಯಾಯ ಯಾವುದೇ ಇರಲಿ ಸರ್ಕಾರ ಅರ್ಥ ಮಾಡ್ಕೊಬೇಕು. ವಿದ್ಯಾರ್ಥಿಗಳಿಗೆ, ರೈತರಿಗೆ, ಹೆಣ್ಮಕ್ಳಿಗೆ ಏನಾದ್ರು ಅನ್ಯಾಯ ಆಯ್ತಂತ ಅಂದ್ರೆ ಸರ್ಕಾರ ಅಲ್ಲ, ಯಾರು ಏನೇ ಮಾಡಿದ್ರು ಅವ್ರನ್ನ ತಡೆ ಹಿಡಿಯಕ್ಕಾಗಲ್ಲ. ಏನ್ ಬೇಕಾದ್ರೂ ಮಾಡ್ತಾರೆ. ಹೆಣ್ಮಕ್ಳು ಅಷ್ಟೇ ಇಲ್ಲಿರೋರು, ಮತ್ತೆ ರೈತರು ಅಷ್ಟೇ. ವಿದ್ಯಾರ್ಥಿಗಳು ಒಂದಾದ್ರೆ ಸರ್ಕಾರ ಏನು ಮಾಡಕ್ಕಾಗಲ್ಲ. ದಯವಿಟ್ಟು ಸರ್ಕಾರ ಅರ್ಥ ಮಾಡ್ಕೊಬೇಕು. ಇವತ್ತು ಕನ್ನಡದವ್ರಿಗೆ ಏನಯ್ಯ ಅನ್ಯಾಯ ಮಾಡಿದ್ದಾರೆ KPSC ಇಂದ. ಇವತ್ತು KPSC ಇಂದ ಸರ್ಕಾರ ಆ ಕನ್ನಡ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸ್ಲೇಬೇಕು. ಆ ನ್ಯಾಯ ಕೊಡ್ಸೋವರೆಗೂ ನಾವು ಪ್ರತಿ ಬಸ್ ಸ್ಟಾಪು, ಪ್ರತಿ ಕಾಲೇಜು, ಎಲ್ಲ ಕಡೆ ರೈತರ ಸಂಘಟನೆಗಳಿರೋದು ಪ್ರತಿಯೊಬ್ರು ನಮ್ ಜೊತೆ ನಿಂತ್ಕೊಂಡಿದ್ದಾರೆ. ನಮಗೆ ನ್ಯಾಯ ಕೊಡ್ಸೋದ್ರಲ್ಲಿ ಸರ್ಕಾರ ಈ ಕೂಡಲೇ ಮಧ್ಯಪ್ರವೇಶ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಪ್ರತಿ ಹಳ್ಳಿ ಹಳ್ಳಿಗೆ ನಾವು ಓಡಾಡ್ತಾ ಇದೀವಿ, ಪ್ರತಿ ಬಸ್ ಸ್ಟಾಪ್ ಹೋಗ್ತಾ ಇದೀವಿ. ಧಾರವಾಡ ಇಂದ ನಾವು ಪಾದಯಾತ್ರೆ ಮಾಡ್ತಾ ಇದೀವಿ ಬೆಂಗಳೂರಿಗೆ. ನಾವು ಪ್ರತಿ ಒಂದು ಹಳ್ಳಿ ಹಳ್ಳಿಗೂ, ಪ್ರತಿ ಬಸ್ ಸ್ಟಾಪ್ ಅಲ್ಲಿ ಇರ್ಬೋದು, ಪ್ರತಿ DC ಕಚೇರಿ ಮುಂದೆ ಎಲ್ಲರಿಗೂ ಮನವಿ ಕೊಡ್ತಾ ಇದೀವಿ. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಕನ್ನಡದಲ್ಲಿ ಕನ್ನಡಕ್ಕಾಗಿರೋ ಅನ್ಯಾಯ, ಕನ್ನಡ ವಿದ್ಯಾರ್ಥಿಗಳಿಗೆ ಆಗಿರೋ ಅನ್ಯಾಯನ ಸರ್ಕಾರ ಸರಿಪಡಿಸಲೇಬೇಕು. ಇದು ಒಬ್ರಿಬ್ರಿಗೆ ಅನ್ಯಾಯ ಇರೋದಲ್ಲ, 76,000 ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ದಯವಿಟ್ಟು ಇಲ್ಲಿ ಎಲ್ಲ ಅರ್ಥ ಕೇಳಿಸ್ಕೊಳ್ಳಿ. ಹಾವೇರಿ ಜಿಲ್ಲೆಯಲ್ಲಿರೋ ನಿಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ವರ್ಷಾನ್ಗಟ್ಲೆ ನಿಮ್ಮ ಮಕ್ಕಳು ವರ್ಷಾನ್ಗಟ್ಲೆ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಆದ್ರೆ ಇಲ್ಲಿ KPSC ಅವರಿಗೆ ಮೋಸ ಮಾಡಿದೆ. ಮತ್ತೆ ಪ್ರತಿ ಒಂದು ಎಕ್ಸಾಮ್ಸ್ ಅಲ್ಲೂ ಕರಪ್ಷನ್. ಬರೀ ದುಡ್ಡಿರೋರಷ್ಟೇ ಜಾಬ್ ತಗೋಬೇಕಾ? ದುಡ್ಡಿರೋರಷ್ಟೇ ಜಾಬ್ ತಗೋಬೇಕಾ? ಬಡವರೇನ್ ಮಾಡ್ಬೇಕು? ಬಡವರೇನ್ ಮಾಡ್ಬೇಕು? ರೈತರ ಮಕ್ಳು ಏನ್ ಮಾಡ್ಬೇಕು? ನೀವು ಯಾವ ಮಿನಿಸ್ಟರ್ ಇದೀರಾ ನೋಡಿ, ಮಿನಿಸ್ಟರ್ ಕರ್ಸ್ಬೇಕು, CM ಕರ್ಸ್ಬೇಕಂತ ಹೇಳ್ತಿದಾರೆ ಇಲ್ಲಿ. ದಯವಿಟ್ಟು ಸರ್ಕಾರ ಈ ಕೂಡಲೇ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು. ಎಲ್ಲಿವರೆಗೂ ನೀವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಲ್ಲ ಅಲ್ಲಿವರೆಗೂ ಬಡವರಿಗೆ ನ್ಯಾಯ ಸಿಗಲ್ಲ, ರೈತರ ಮಕ್ಕಳಿಗೆ ನ್ಯಾಯ ಸಿಗಲ್ಲ, ಹಿಂದುಳಿದ ಮಕ್ಕಳಿಗೆ ನ್ಯಾಯ ಸಿಗಲ್ಲ. ಹಿಂದುಳಿದ ಮಕ್ಕಳು, ರೈತರು, ಬಡವರಿಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ಈ ಕೂಡಲೇ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು. ನೀವೆಲ್ಲಿವರೆಗೂ ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಲು ಅಲ್ಲಿವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಪ್ರತಿ ಒಂದು ಎಕ್ಸಾಮ್ಸ್ ಅಲ್ಲೂ ಭ್ರಷ್ಟಾಚಾರ ಮಾಡ್ತಾರೆ ಇವರು. ಒಂದು ಎಕ್ಸಾಮ್ಸ್ ಅಲ್ಲ, ಪ್ರತಿ ಒಂದು ರೆಕ್ರೂಟ್ಮೆಂಟ್ ಅಲ್ಲೂ ಭ್ರಷ್ಟಾಚಾರ, ಪ್ರತಿ ಒಂದು ಹಂತದಲ್ಲೂ ಭ್ರಷ್ಟಾಚಾರ ಮಾಡ್ತಾರೆ KPSC ಅವರು. ಸರ್ಕಾರ ಏನ್ ಮಾಡ್ತಾ ಇದೆ? ಅವರಿಗೆ ಪ್ರಶ್ನೆ ಮಾಡ್ಬೇಕು KPSC ಅವರಿಗೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಿಸ್ಬೇಕು, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡ್ಬೇಕು. ನಾವು
ಸರ್ಕಾರ ಏನ್ ಮಾಡ್ತಂದ್ರೆ ನುಗ್ಗಿಕಾಯಿ ಸರ್ಕಾರ ಏನ್ ಮಾಡಕತ್ತೈತಿ ಅಂದ್ರ ನುಗ್ಗಿಕಾಯಿ ಹರಿಯಕತ್ತೈತಿ. ರೈತರು ಭಾರತ ಬೆನ್ನೆಲುಬು ಬಂದ್ರ, ರೈತರು ಭಾರತ ಬೆನ್ನೆಲುಬು ತೆಗೆದು ಎಷ್ಟು ವರ್ಷ ಆತ್ರಿ? ರೈತರಿಗೆ ಯಾರು ಉಪಕಾರ ಮಾಡ್ರ? ಎಲ್ಲ ರೈತರ ಮಕ್ಕಳ, ಮೀಟರ್ ರೈತರ ಮಕ್ಕಳ, ರಂಡಿ ಮಕ್ಕಳ ರೈತರ ಮಕ್ಕಳ. ಏನ್ ಗುಂಡ್ ಹಾಕ್ತಾನೆ ಹಾಕ್ತಾನೆ ಯಾವ ಬಾರು ಯಾರು ಮೀಟರ್ ಬಂದ್ರು ನಾ ತಗ್ಗಿಸೈತಿ. ನೀವು ಮೋದಿ ಕಲ್ತಾರ ಅವ್ರ ಮುಂದೆ ಕಲ್ತರು ತಾಕತ್ತೈತಿ ನಮ್ಮ ಅಂತೇಳಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. KPSCಗೆ, KPSCಗೆ, KPSCಗೆ ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. KPSCಗೆ, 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 KPSCಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. KPSCಗೆ, KPSCಗೆ ಆಗ್ಲೇಬೇಕು, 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 ಆಗ್ಲೇಬೇಕು.